ಅಪ್ಪ, ದೇಶಕ್ಕೆ ಸ್ವಾತಂತ್ರ್ಯ ಬಂದು ಅದೆಷ್ಟೋ ವರ್ಷ ಆಯಿತು ಅಂತ ಇವತ್ತು ನಮ್ಮ ಮಿಸ್ ಹೇಳ್ತಾ ಇದ್ರು. ಆದರೆ ನನಗೆ ಯಾವಾಗ ಅದು ಸಿಗೋದು? ಏನು ಮಾಡೋದಾದ್ರೂ ನಿಮ್ಮ ಹತ್ರ ಕೇಳಬೇಕು. ಯಾವಾಗಲೂ ನೀವು ಹೇಳಿದ್ದಕ್ಕೆ ಹ್ಞೂ ಅನ್ಬೇಕು, ಬೇಡ ಅಂದದನ್ನ ಮಾಡಲೇಬಾರ್ದು, ಮಾಡು ಅಂದದ್ದನ್ನ ಇಷ್ಟ ಇಲ್ದಿದ್ರೂ ಮಾಡಬೇಕು. ನನಗೆ ಬೇಕಾದ ಹಾಗೆ ಇರಲಿಕ್ಕೆ ಆಗೋದಿಲ್ಲ. ನನಗೆ ಯಾವಾಗ ನೀವು ಸ್ವಾತಂತ್ರ್ಯ ಕೊಡೋದು? ನಾನು ಯಾವಾಗಿಂದ ನನ್ನ ಇಷ್ಟದ ಹಾಗೆ ಬದುಕೋದು? ನೋಡಿ, ಈಗಲೂ ನನ್ನ ಕೈ ಹಿಡ್ಕೊಂಡೇ ಇದ್ದೀರಾ. ಅಪ್ಪನ ಕೈ ಹಿಡಿದು ಶಾಲೆಯಿಂದ ಮನೆಗೆ ನಡ್ಕೊಂಡು ಬರ್ತಾ ಇದ್ದ ಮುಕ್ತಾ ಕೇಳಿದ್ಲು. ಸರಿ ಮಗಳೇ, ನೀನ್ ಇಷ್ಟ ಬಂದ ಹಾಗೆ ಮಾಡು, ನಾನೇನು ಹೇಳೋದಿಲ್ಲ ಆಯ್ತಾ ಎಂದ ಅಪ್ಪ ಹಿಡಿದುಕೊಂಡಿದ್ದ ಕೈಯನ್ನ ಸ್ವಲ್ಪ ಸಡಿಲ ಮಾಡಿದ್ರು. ಮುಕ್ತಾಗೆ ಖುಷಿನೋ ಖುಷಿ. ಅಪ್ಪನಿಗಿಂತ ಜೋರಾಗಿ ನಡಿಲಿಕ್ಕೆ ಶುರು ಮಾಡಿದ್ಲು. ಬೇಕಾ ಬಿಟ್ಟಿ ಬ್ಯಾಗ್ ಬೀಸ್ಕೊಂಡು ಕುಣಿತಾ ಕುಣಿತಾ ಓಡ್ಲಿಕ್ಕೆ ಶುರು ಮಾಡಿದ್ಲು. ಒಮ್ಮೆ ಹಿಂದೆ ತಿರುಗಿ ನೋಡಿದ್ರೆ ಅಪ್ಪ ಇನ್ನೂ ತುಂಬಾ ದೂರ ಇದ್ದಾರೆ. ಸ್ವಾತಂತ್ರ್ಯ ಸಿಕ್ಕೇ ಆಗಿದೆ, ಇನ್ನು ಅವರಿಗೆ ಯಾಕೆ ಕಾಯಬೇಕು ಅಂದ್ಕೊಂಡು ತಾನೇ ರೋಡ್ ಕ್ರಾಸ್ ಮಾಡಲಿಕ್ಕೆ ಅಂತ ಓಡಿದ್ಲು. ಆಚೆಯಿಂದ ಬರ್ತಾ ಇದ್ದ ಬೈಕಿನವ ಸಡನ್ನಾಗಿ ಬ್ರೇಕ್ ಹಾಕಿ ಬಾಯಿಗೆ ಬಂದ ಹಾಗೆ ಬೈಲಿಕ್ಕೆ ಶುರು ಮಾಡಿದ. ಇದೇ ನಿನ್ನ ಅಪ್ಪನ ರೋಡ್ ಅನ್ಕೊಂಡಿದ್ಯಾ ಎನ್ನೋದ್ರಿಂದ ಶುರುವಾದ ಬೈಗುಳ ಈ ದೊಡ್ಡವರಿಗೆ ಮಕ್ಕಳನ್ನ ಹೇಗೆ ನೋಡ್ಕೊಳ್ಬೇಕು ಅಂತಾನೆ ಗೊತ್ತಿಲ್ಲ, ಈ ಮಕ್ಕಳಿಗಂತೂ ದೊಡ್ಡೋರ್ ಮಾತು ಕೇಳೋ ಬುದ್ಧಿನೇ ಇಲ್ಲ ಎಂಬ ಗೊಣಗಾಟಕ್ಕೆ ಬಂದು ನಿಂತಿತು. ಮುಕ್ತ ಕಣ್ತುಂಬಾ ನೀರು ತುಂಬಿಕೊಂಡು ನಿಂತಿದ್ರೆ ಅವಳ ಅಪ್ಪ ಬೇಗ ಬೇಗ ಬಂದು ಸಾರಿ ಕೇಳಿ ಬೈಗುಳದಿಂದ ಬಚಾವ್ ಮಾಡಿದ್ರು. ಸ್ವಲ್ಪ ದೂರ ಸುಮ್ಮನೆ ನಡೆದ ಮುಕ್ತ, ಅಪ್ಪ ನನಗೆ ಸ್ವಾತಂತ್ರ್ಯ ಬೇಡ ಎಂದು ಬಿಟ್ಲು. ಮಗಳ ಮುಗ್ಧತೆ ನೋಡಿ ಅವಳ ಅಪ್ಪ ಒಮ್ಮೆ ನಕ್ಕರು. ನಿನ್ಗಿನ್ನೂ ಸ್ವಾತಂತ್ರ್ಯದ ನಿಜವಾದ ಅರ್ಥ ಗೊತ್ತಾಗ್ಲಿಲ್ಲ ಅನ್ಸುತ್ತೆ ಮಗಳೇ ಎಂದವರೇ ಅವಳಿಗೆ ಅರ್ಥ ಆಗೋ ಹಾಗೆ ವಿವರಿಸಲಿಕ್ಕೆ ಶುರು ಮಾಡಿದ್ರು. ನಿನಗೆ ಸ್ವತಂತ್ರವಾಗಿ ನಡೀಲಿಕ್ಕೆ ಬರುತ್ತೆ ಹೌದಾ? ಆದರೂ ನಾನು ನಿನ್ನ ಕೈ ಹಿಡ್ಕೊಂಡಿದ್ದೆ. ಯಾಕೆ ಹೇಳು? ಯಾಕಂದ್ರೆ ಇಲ್ಲಿ ನಮ್ಮ ಹಾಗೆ ತುಂಬ ಜನ ಓಡಾಡ್ತಾ ಇದ್ದಾರೆ, ಸುಮಾರು ಗಾಡಿಗಳು ಬರ್ತಾ ಹೋಗ್ತಾ ಇದ್ದಾವೆ. ನೀನು ಅಕಸ್ಮಾತ್ ಮನಸ್ಸು ಇಚ್ಛೆ ಓಡಿಬಿಟ್ರೆ ಅವ್ರಿಗೆಲ್ಲ ತೊಂದರೆ, ನಿನಗೂ ಅದರಿಂದ ತೊಂದರೆ ಅಲ್ವಾ? ಹಾಗಂತ ನಮಗೆ ಇಷ್ಟ ಬಂದ ದಾರಿಯಲ್ಲಿ ಹೋಗಬಾರ್ದು ಅಂತ ಅಲ್ಲ, ಹೋಗಬಹುದು. ಆದರೆ ನಾವು ನಡೆದುಕೊಳ್ಳೋ ರೀತಿಯಿಂದ ಬೇರೆಯವರ ದಾರಿಗೆ ಕೆಲಸಕ್ಕೆ ಸಮಸ್ಯೆ ಆಗಬಾರ್ದು. ಒಮ್ಮೊಮ್ಮೆ ನೀನು ಖುಷಿಯಲ್ಲಿ ಕುಣಿತಾ ರಸ್ತೆ ಮಧ್ಯ ಹೋಗ್ಬಿಟ್ರೆ ಅಥವಾ ಗಾಡಿಗಳು ಬರ್ತಾ ಇದ್ದಾಗ ನಡುವೆ ನುಗ್ಗಿಬಿಟ್ರೆ ಆಕ್ಸಿಡೆಂಟ್ ಆಗಬಹುದು ಅಲ್ವಾ? ಈಗೇನೋ ಆ ಬೈಕಿನವನ ಸಮಯ ಪ್ರಜ್ಞೆಯಿಂದ ಅನಾಹುತ ತಪ್ತು.
ಆದರೆ ಯಾವಾಗಲೂ ಹೀಗೆ ಆಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ ಅಲ್ವಾ? ಜೊತೆಗೆ ಅವನೇನೋ ಚೂರು ಒಳ್ಳೆಯವನಿದ್ದ ಅಂತ ಕಾಣುತ್ತೆ, ಸಾರಿ ಅಂದ ಕೂಡಲೇ ಹೋಗ್ಬಿಟ್ಟ. ಆದರೆ ಕೆಲವರಿರ್ತಾರೆ, ಏನೂ ಆಗದೇ ಇದ್ರೂ ಬೀದಿಯಲ್ಲಿ ನಿಂತು ರಂಪ ಮಾಡ್ತಾರೆ. ಹಾಗೆಲ್ಲ ಆಗಬಾರ್ದು ಅಂತಾನೆ ನಾನು ನಿನ್ನ ಕೈ ಹಿಡ್ಕೊಂಡು ನಡೆಸ್ತಾ ಇರೋದು. ನೀನು ಇಷ್ಟ ಬಂದ ಕಡೆ ಹೋಗಬೇಕು ಅಂತ ಹೇಳು, ನಾನೇ ಕರ್ಕೊಂಡು ಹೋಗ್ತೇನೆ, ಅದಕ್ಕೇನು ಅಡ್ಡಿ ಇಲ್ಲ. ಸದ್ಯಕ್ಕೆ ಇಷ್ಟು ಸ್ವಾತಂತ್ರ್ಯ ನಿನಗಿದೆ. ನೀನು ಮುಂದೆ ನನ್ನಷ್ಟು ಎತ್ತರ ಬೆಳೆದ ಮೇಲೆ ಒಬ್ಳೇ ಇಡೀ ದೇಶ ಸುತ್ತು, ಆಯ್ತಾ ಎಂದ ಅಪ್ಪ ಮಗಳ ಗಲ್ಲವನ್ನ ಹಿಂಡಿದ್ರು. ಆಗ ಮುಕ್ತಾ, ಒಬ್ಳೇ ಯಾಕೆ ಹೋಗ್ಲಿ ಅಪ್ಪ, ನಿಮ್ಮನ್ನೂ ಕರ್ಕೊಂಡು ಹೋಗ್ತೇನೆ, ಆದರೆ ಆಗ ನಾನು ನಿಮ್ಮ ಕೈ ಹಿಡ್ಕೊಂಡು ನಡೆಸ್ತೇನೆ ಆಯ್ತಾ ಎನ್ನುತ್ತಾ ತುಂಟನಗೆ ನಕ್ಕಳು. ಇನ್ನೇನು ಮನೆಯೊಳಗೆ ಕಾಲಿಡಬೇಕು, ಮತ್ತೊಂದು ಪ್ರಶ್ನೆ ಬಂತು. ಅಪ್ಪ, ಹಾಗಾದ್ರೆ ಸ್ವೇಚ್ಛೆ ಅಂದ್ರೆ ಏನು? ಆಗ ಅಪ್ಪ ಹೇಳಿದ್ರು, ಸ್ವಾತಂತ್ರ್ಯದ ಅರ್ಥ ಗೊತ್ತಾಗ್ಲಿಕ್ಕೆ ಮುಂಚೆ ನಿನ್ನ ತಲೆಯಲ್ಲಿ ಒಂದು ಕಲ್ಪನೆ ಇತ್ತು ಅಲ್ವಾ, ಬೇಕಾದ್ದನ್ನ ಮಾಡಬಹುದು ಅಂತ. ಅದೇ ಸ್ವೇಚ್ಛೆ. ಅದು ಒಳ್ಳೇದಲ್ಲ, ಸ್ವಾತಂತ್ರ್ಯ ಒಳ್ಳೇದು, ಆದರೆ ಅದು ದುರುಪಯೋಗ ಆಗದಿದ್ರೆ ಮಾತ್ರ. ಜಾಣ ಹುಡುಗಿ ಮುಕ್ತಾಗೆ ಅಪ್ಪನ ಮಾತು ಅರ್ಥ ಆಯಿತು. ಸ್ವಾತಂತ್ರ್ಯ ಇದೆ ಎಂದು ಕಂಡವರ ಮನೆಗೆ ಕಲ್ಲೆಸೆಯಬೇಡ, ಅದು ಸ್ವೇಚ್ಛೆ. ಎಲ್ಲರೂ ಇದ ಅರಿತು ಬಾಳಲಿ ಎಂಬುದೇ ನಮ್ಮ ಇಚ್ಛೆ.